ನಿಮಗೆಲ್ರಿಗೂ Navaratri ಯ ಸ್ಕಂದ ಮಾತೆಯನ್ನು ಆರಾಧಿಸುವಂಥ ಈ ದಿನವನ್ನು ನಾನು ಹೃತ್ಪೂರ್ವಕವಾಗಿ ಆ ತಾಯಿ ನಿಮಗೆಲ್ರಿಗೂ ಆಶೀರ್ವಾದ ಮಾಡಲಿ, ಹರಸಲಿ ಅಂತ ಭಕ್ತಿಯಿಂದ ಪ್ರಾರ್ಥಿಸ್ತೀನಿ. Navaratri ಯ ಹೊತ್ತಲ್ಲಿ ಪ್ರತಿನಿತ್ಯ ನಾವು ಒಂದಲ್ಲ ಒಂದು ಚಿಂತನೆಯನ್ನು ಕೇಳುವಂಥ ಪ್ರಯತ್ನ ಮಾಡ್ತಿದ್ದೀವಿ. ವಿಶ್ ವಿಶೇಷವಾಗಿ ದುರ್ಗಾ ಸಪ್ತಶತಿಯನ್ನು ಯಾವುದರ ಮೂಲಕ ತಾಯಿಯನ್ನು ಆರಾಧಿಸ್ತೇವೋ, ಆಕೆಯ ಗುಣಗಾನ ಮಾಡ್ತೀವೋ, ಆ ಸಪ್ತಶತಿಯನ್ನು ಅರ್ಥೈಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದೀವಿ. ಭಾರತದ ಸಾಹಿತ್ಯದ ವೈಶಿಷ್ಟ್ಯವೇ ಅದು. ಅದು ಇವತ್ತಿಗೆ ನೂರು ವರ್ಷಗಳ ಹಿಂದೆ, ಐದುನೂರು ವರ್ಷಗಳ ಹಿಂದೆ, ಸಾವಿರ ವರ್ಷಗಳ ಹಿಂದೆ, ಹತ್ತು ಹತ್ತು ಸಾವಿರ ವರ್ಷಗಳ ಹಿಂದೆ ರಚನೆಯಾಗಿದ್ದರೂ ಕೂಡ ಅದನ್ನು ಇವತ್ತಿಗೂ ಕೂಡ ಬಳಸುವಂತೆ ಅದು ಅದು ರೂಪಿಸಲ್ಪಟ್ಟಿದೆ ಅಂತ. ಒಂದು ಸಾಹಿತ್ಯದ ಶಾಶ್ವತತೆ ಹಾಗೆ ನಿರ್ಧಾರಗೊಳ್ಳೋದು. ನಾವೇನಾದರೂ ಬರೆದ್ರೆ, ಒಂದು ಲೇಖನ ಬರೆದ್ರೆ, ಒಂದು ಅಂಕಣ ಬರೆದ್ರೆ ಅದು ಈ ವಾರಕ್ಕೆ ಮುಗ್ದೋಗ್ಬಿಡತ್ತೆ ಅದರ ವ್ಯಾಪ್ತಿ. ಆದರೆ ಭಾರತೀಯ ಸಾಹಿತ್ಯಗಳು ಅದು ಎಷ್ಟು ಸಾವಿರ ವರ್ಷಗಳ ನಂತರ ಇವತ್ತಿಗೂ ಬದುಕಿದೆ ನೋಡಿ. ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳುವಂಥ ಗಾಯತ್ರಿ ಮಂತ್ರ ಇದೆಯಲ್ಲ, ವಿಶ್ವಾಮಿತ್ರರು ಅದನ್ನು ದರ್ಶನ ಮಾಡ್ಕೊಂಡು ಅದು ಎಷ್ಟು ಸಾವಿರ ವರ್ಷಗಳು ಕಳೆದೋದ್ವೋ ಇವತ್ತಿಗೂ ಕೂಡ ಅದನ್ನು ಉಚ್ಚರಿಸುವಂಥ ಕೋಟ್ಯಂತರ ಜನ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದಾರೆ ಅಂತಂದರೆ ಯೋಚನೆ ಮಾಡಿ ಅದರ ಸಾಮರ್ಥ್ಯ ಹೇಗಿರ್ಬೋದು ಅಂತ. ಆ ದೃಷ್ಟಿಯಿಂದ ದುರ್ಗಾ ಸಪ್ತಶತಿಯೂ ಕೂಡ ಅದು ಮೇಲ್ನೋಟಕ್ಕೆ ನೋಡಿದರೆ ರಾಕ್ಷಸರ ಸಂಹಾರ ಅನ್ಸಿದ್ರೆ ಒಳಗಡೆ ಅದು ಅತ್ಯಂತ ಅರ್ಥಗರ್ಭಿತವಾಗಿರುವಂಥ ಅನೇಕ ಸಂಗತಿಗಳನ್ನು ಹೊಂದಿಕೊಂಡಿದೆ. ಅನೇಕ ಬಾರಿ ಇದು ಹೀಗೆಯೇ ಯಾವುದೋ ಒಂದನ್ನ ಅನುಷ್ಠಾನ ಮಾಡ್ತಾ ಮಾಡ್ತಾ ಅದು ಇನ್ನೂ ಹೆಚ್ಚಿನ ಆಳಕ್ಕೆ ತನ್ನನ್ನು ತಾನು ತೆರೆದುಕೊಳ್ತಾ ಹೋಗುತ್ತೆ. ಇವತ್ತು ನಾನು ನಿಮ್ಮ ನಿಮ್ಮ ಎದುರುಗಡೆ ಏನು ಬಿಚ್ಚಿಡ್ತಾ ಇದ್ದೇನೋ ಅದು ನನಗೆ ದುರ್ಗಾಸಪ್ತಶತಿ ತನ್ನನ್ನು ತಾನು ತೋರಿಸಿಕೊಂಡಿರುವ ರೀತಿ ಇರ್ಬೋದು. ಬಹುಶಃ ಇನ್ನೂ ಸಾಧನೆ ಮಾಡ್ತಾ, ಇದನ್ನು ಇನ್ನೂ ಪಾರಾಯಣ ಮಾಡ್ತಾ, ಇದನ್ನು ಧ್ಯಾನಿಸ್ತಾ ಹೋದಾಗ ಇದು ಇನ್ನೂ ಆಳವಾಗಿರುವಂಥ ಅರ್ಥವನ್ನು ಬಿಚ್ಚಿಕೊಳ್ಬೋದು ಅಂತ ಅನ್ಸುತ್ತೆ. ಹೀಗಾಗಿ ಇದು ಪ್ರತಿಯೊಬ್ಬರಿಗೂ ತಮಗೆ ಅವರಿಗೆ ಅವರಿಗೆ ಅನ್ನಿಸ್ಬೋದಾಗಿರುವಂಥ ಸಂಗತಿ ಅಂತ ನನ್ನ ಭಾವನೆ. ಈ ದೃಷ್ಟಿಯಿಂದ ನಾವು ದುರ್ಗಾ ಸಪ್ತಶತಿಯಲ್ಲಿ ಬರುವಂಥ ಈ ಎಲ್ಲ ರಾಕ್ಷಸರುಗಳು ಯಾರಿರ್ಬೋದು, ನನ್ನ ದೇಹದೊಳಗೆ ಈ ರಾಕ್ಷಸರು ಹೇಗಿರ್ಬೋದು ಎನ್ನುವಂಥ ಒಂದು ಚಿಂತನೆಯನ್ನು ಮಾಡುವಂಥ ಪ್ರಯತ್ನ ಮಾಡ್ತಿದ್ವಲ್ಲ. ಮಧುಕೈಟಭ ಅಂದರೆ ಲೋಭ, ಮಹಿಷಾಸುರ ಕಾಮಕ್ಕೆ ಅಂತ. ಹಾಗೆ ಇನ್ನೊಬ್ಬ ರಾಕ್ಷಸ ಬರ್ತಾನೆ. ಇದು ಬಹಳ ಇದು ಐದನೇ ಅಧ್ಯಾಯದ ನಂತರ ಶುರುವಾಗತ್ತೆ. ಈ ದುರ್ಗಾ ಸಪ್ತಶತಿಯ ಐದನೇ ಅಧ್ಯಾಯದಲ್ಲಿ ಏನಾಗತ್ತೆ ಅಂತಂದ್ರೆ, ದುರ್ಗೆಯನ್ನ, ಆ ದುರ್ಗೆಯ ವೈಭವ ಸ್ವರೂಪವನ್ನ, ಅದರ ವರ್ಣೆಯನ್ ವರ್ಣನೆಯನ್ನು ಕೇಳಿದಂಥ ಶುಂಭ ನಿಶುಂಭರು ಅವಳು ಹೇಗಾದ್ರೂ ಮಾಡಿ ನಮ್ಮ ಜೊತೆ ಇರುವಂತಾಗಬೇಕು ಅಂತ ಒಬ್ಬ ದೂತನನ್ನ ಕಳಿಸ್ಕೊಡ್ತಾರೆ. ಆ ದೂತನಿಗೆ ಹೇಳಿ ಕಳಿಸ್ತಾರೆ, ನಮ್ಮ ಹತ್ರ ಇಲ್ಲದೆ ಇರೋದೇನಿದೆ, ಯಾವ್ದ್ಯಾವುದು ಇಷ್ಟು ದಿನ ದೇವತೆಗಳ ಬಳಿ ಇದ್ವೋ ಅವಷ್ಟು ನಮ್ಮ ಬಳಿ ಇದೆ, ಹೀಗಾಗಿ ಎಲ್ಲ ಸಂಪತ್ತು ನಮ್ಮ ಬಳಿ ಇದೆ, ಎಕ್ಸೆಪ್ಟ್ ಸ್ತ್ರೀರತ್ನವಾಗಿರುವಂಥ ನೀನೊಬ್ಬಳು ಮಿಸ್ ಆಗಿದ್ಯಾ ಅಂತ ಅವ್ರಿಗೆ ಅನ್ಸತ್ತೆ. ಯಾವಾಗ ಹಾಗನ್ಸತ್ತೋ ಅವ್ರು ದೂತರನ್ನ ಕಳಿಸ್ಕೊಡ್ತಾರೆ. ಆ ದೂತರು ಅಲ್ಲಿಗೆ ಹೋಗಿ, ಆ ದೂತನೊಬ್ಬ ಅಲ್ಲಿಗೆ ಹೋಗಿ ಆ ದೇವಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ, ಹೇಗಿದೆ ಆ ರಾಜರ ಬಳಿ ಎಂತೆಂಥ ಛತ್ರ ಚಾಮರಗಳಿವೆ, ಎಷ್ಟು ಚಿನ್ನ ಇದೆ, ಎಷ್ಟು ವಜ್ರ ಇದೆ, ಅವರ ಬಳಿ ಇರುವಂಥ ಸಂಪತ್ತು ಎಷ್ಟು ಇದೆ, ಸೊ ಹೀಗಾಗಿ ನೀನು ಅವ್ರ ಕೈ ಹಿಡಿದ್ರೆ ಆ ಸಂಪತ್ತಿನ ಒಡತಿ ನೀನಾಗ್ತೀಯಾ ಅಂತೇಳಿ ಆಫರ್ ಕೊಡ್ತಾನೆ. ಆಫರ್ ಹೇಗೆ ಅಂತಂದ್ರೆ, ನೀನು ಶುಂಭನನ್ನಾದ್ರೂ ಮದುವೆ ಆಗ್ಬೋದು, ನಿಶುಂಭನನ್ನಾದ್ರೂ ಮದುವೆ ಆಗ್ಬೋದು ಅಂತ. ಆಗ ದೇವಿ ಹೇಳ್ತಾಳೆ, ಓ ನೀನು ಹೇಳಿದ್ ಕರೆಕ್ಟಾಗಿದೆ, ನಿಸ್ಸಂಶಯವಾಗಿ ತ್ರೈಲೋಕ್ಯಾಧಿಪತಿಗಳು ಶುಂಭ ನಿಶುಂಭರು, ಆದರೆ ನಾನು ಚಿಕ್ಕನ್ನಲ್ಲಿ ಒಂದು ಸಣ್ಣ ತಪ್ಪು ಮಾಡಿಬಿಟ್ಟಿದ್ದೀನಿ, ಅಥವಾ ನಾನೊಂದು ಸಂಕಲ್ಪ ಮಾಡಿಬಿಟ್ಟಿದ್ದೀನಿ, ಹೇಗಾದರೂ ತಗೊಳ್ಳಿ ಅದನ್ನು. ಆ ಸಂಕಲ್ಪ ಏನು ಅಂತಂದರೆ, ಯಾರು ನನ್ನನ್ನು ಯುದ್ಧದಲ್ಲಿ ಜಯಿಸ್ತಾರೋ ಅವರನ್ನೇ ಮದುವೆ ಆಗೋದು ನಾನು ಅಂತ. ಈ ದೃಷ್ಟಿಯಿಂದ ಅವರಿಬ್ಬರಲ್ಲಿ ಯಾರಾದರೂ ಬರ್ಬೋದು, ಶುಂಭ ಆದರೂ ಬರ್ಬೋದು, ನಿಶುಂಭ ಆದರೂ ಬರ್ಬೋದು, ಅವರು ನನ್ನನ್ನು ಯುದ್ಧದಲ್ಲಿ ಗೆಲ್ಲಿಸಿ ನನ್ನ ಪಾಣಿಗ್ರಹಣ ಮಾಡಿಕೊಳ್ಳಬೇಕು ಅಂತ. ನೀವು ಶುಂಭ ನಿಶುಂಭರುವುದಕ್ಕೆ ಉತ್ತರ ಕೊಡೋದು ಬಿಡಿ, ಸ್ವತಃ ದೂತನ ಹೇಳ್ತಾನೆ, ಏನ್ ಮಾತಾಡ್ತಿದ್ಯಾ ನೀನು? ಆ ಆ ಶುಂಭ ನಿಶುಂಭರ ಎದುರಿಗೆ ಗಂಡಸರೇ ನಿಲ್ಲಿಕ್ಕಾಗ್ಲಿಲ್ಲ, ನೀನ್ ಯಾವಳ್ ನೀನು? ಇದು ಇದೇ ಲ್ಯಾಂಗ್ವೇಜಲ್ಲಿ ಮಾತನಾಡ್ತಾನೆ. ಏನು ಪುಮಾ ಅವಳ ಎದುರುಗಡೆ ಗಂಡಸರು ನಿಲ್ಲಿಕ್ಕಾಗದೆ ಹೋದಾಗ ನೀನ್ ಯಾತರವಳು, ನೀನೇನು ಯುದ್ಧ ಮಾಡ್ತೀಯ? ಈಗಲೂ ಬಾಯಿ ಮುಚ್ಕೊಂಡು ಬಂದು ಬಿದ್ದಿರು. ಮೊದಲು ತುಂಬ ಪ್ರೀತಿಯಿಂದ ಶ್ಲಕ್ಷ್ಣ ಮಧುರಯಾಗಿರ ಮಧುರವಾದ ಮಾತುಗಳಿಂದ ಅವಳ ಜೊತೆ ಮಾತಾಡ್ತಿದ್ದವನು, ಅವಳು ಯಾವಾಗ ಈ ಮಾತುಗಳನ್ನು ಹೇಳಿದ್ಲೋ ತಕ್ಷಣ ಅವನು ಹೇಳ್ತಾನೆ, ನೀನು ಬಾಯಿ ಮುಚ್ಕೊಂಡು ಅವ್ರ ಬದಿಗೆ ಬಂದು ಬಿದ್ದಿರು, ಇಲ್ಲದೆ ಹೋದ್ರೆ ಕೇಶೇಶ್ವಾಕೃಷ್ವ ಬದ್ವಾಯ ಅಂದ್ರೆ ನಿನ್ನ ಕೇಶವನ್ನ, ನಿನ್ನ ತಲೆಗೂದಲನ್ನ ಹಿಡ್ಕೊಂಡು ದರ ದರನೆ ಎಳ್ಕೊಂಡು ಹೋಗೋದನ್ನ ನೀನು ನೋಡ್ತೀಯಾ, ನಿನಗೆ ಒಳ್ಳೇದಲ್ಲ ಇದು ಅಂತ ವಾರ್ನಿಂಗ್ ಕೊಟ್ಟು ಹೋಗ್ಬಿಡ್ತಾನೆ. ಅವಳಕ್ಕೆ ಹೇಳ್ತಾಳೆ, ಏನ್ ಮಾಡ್ಲಪ್ಪ ನಾನು, ನೀನು ಹೇಳೋದು ಸರಿಯಾಗಿದೆ, ಅವನ್ ಸಮರ್ಥನೆ, ಆದ್ರೆ ನಾನು ಮಾಡಿರುವಂಥ ಸಂಕಲ್ಪವನ್ನ ಮೀರಿ ಮದುವೆ ಆಗೋದು ಹೇಗೆ ಅಂತಂದಾಗ, ಆಗ ಶುಂಭ ನಿಶುಂಭರು ಈ ಮಾತನ್ನು ಕೇಳಿ ಕೋಪಿಸ್ಕೊಳ್ತಾರೆ. ಕೋಪಿಸ್ಕೊಂಡು ಹೇಳ್ತಾರೆ, ಬಿಡಬೇಡ ಅವಳನ್ನ, ಅವಳನ್ನ ಅವಳ ಕೂದಲು ಹಿಡ್ಕೊಂಡು ಎಳ್ಕೊಂಡು ಬಾ ಅಂತ ಹೇಳಿ ತಾವು ಬರೋದಿಲ್ಲ, ಧೂಮ್ರಲೋಚನ ಎನ್ನುವಂಥ ಒಬ್ಬ ಒಬ್ಬ ಸೇನಾನಿಯನ್ನು ಕಳಿಸ್ಕೊಡ್ತಾರೆ. ಅವನೊಬ್ಬ ಮಹಾವೀರ ಅವನು. ಆ ಧೂಮ್ರಲೋಚನ ಅನ್ನುವಂಥ ವೀರನನ್ನ ಕಳಿಸ್ಕೊಡ್ತಾರೆ. ಈ ಧೂಮ್ರಲೋಚನ ಅನ್ನೋ ವೀರ ಬರ್ತಾನಲ್ಲ, ಅವನು ಬಹಳ ಏನು ಆರಾಮಾಗಿ ಗೆದ್ಬಿಡ್ತೀನಿ ನಾನು, ದೇವತೆಗಳನ್ನೇ ಗೆದ್ದಿರೋ ಇವರಿಗೆ ಎಲ್ಲ ದೇವರುಗಳು ಯಾರನ್ನ ಇಡೀ ಭೂಮಂಡಲದ ಆರಾಧಿಸ್ತಾರೋ ಆ ದೇವರುಗಳನ್ನೆಲ್ಲ ಗೆದ್ದಿರುವಂಥ ಈ ರಾಕ್ಷಸರಿಗೆ ಈ ಹೆಣ್ಮಗಳು ಯಾವ ಲೆಕ್ಕ? ಹಾಗನ್ಕೊಂಡು ಅವನು ಬಹಳ ದರ್ಪದಿಂದ ಬರ್ತಾನೆ. ಆ ಆ ಬರುವ ವಿವರವನ್ನ ದುರ್ಗಾ ಸಪ್ತಶತಿಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಸೋ ಅಭ್ಯದಾವತ್ತಾಮಸುರೋ ಧೂಮ್ರಲೋಚನ, ಅವನು ಧಾವಿಸಿಕೊಂಡು ಬಂದಂತೆ, ಏಕಾಕಿ ಧಾವಿಸಿಕೊಂಡು ಬಂದು ದುರ್ಗೆ ಮುಂದೆ ನಿಂತ್ಕೊಳ್ಳ, ಏಯ್ ನೀನು ಬಾಯಿ ಮುಚ್ಕೊಂಡು ಒಪ್ಪಿಕೊಂಡು ಬಂದ್ರೆ ಸರಿ, ಇಲ್ಲದೆ ಹೋದ್ರೆ ಕೂದಲನ್ನು ಹಿಡ್ಕೊಂಡು ದರ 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 ಎಳ್ಕೊಂಡು ಹೋಗ್ತೀನಿ ಅಂತ ಅವನು ಹೇಳ್ದ. ಹಂಗೆ ಹೇಳಿದ ಮರುಕ್ಷಣ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಅದು. ದುರ್ಗಾಸಪ್ತಶತಿ ಹೇಳುತ್ತೆ, ಹೂಂಕಾರೇಣೈವ ತಂಭಸ್ಮ ಸಾಚಕಾರಾಂಬಿಕಾ ತತಃ, ತನ್ನ ಹೂಂಕಾರ ಮಾತ್ರದಿಂದಲೇ ಅವನನ್ನ ಭಸ್ಮ ಮಾಡಿಬಿಟ್ಲು ಅಂತ. ಯಾವ ಧೂಮ್ರಲೋಚನನ ಬಗ್ಗೆ ಅಪಾರವಾದ ವಿಶ್ವಾಸ ಶುಂಭ ನಿಶುಂಭರಿಗಿತ್ತೋ ಆ ಧೂಮ್ರಲೋಚನನ್ನ ಬರೀ ಹೂಂಕಾರ ಮಾಡಿಯೇ ಭಸ್ಮ ಮಾಡಿಬಿಟ್ಲು ಅಂತ. ಆ ಇಡೀ ಅಧ್ಯಾಯದಲ್ಲಿ ಮತ್ತೇನೂ ಇಲ್ಲ, ಅವನ ಕಥೆನೇ ಮುಗಿದೋಯ್ತು. ಹೂಂಕಾರ ಮಾಡಿದ ತಕ್ಷಣ ಅವನು ಭಸ್ಮನಾದ, ತಮ್ಮ ತಮ್ಮನ್ನು ಕರ್ಕೊಂಡು ಬರುವಂಥ ಸೇನಾಧಿಪತಿ ಈ ರೀತಿ ಭಸ್ಮ ಆಗಿರೋದು ನೋಡಿ ಚೆಲ್ಲಾಪಿಲ್ಲಿಯಾಗಿ ಸೇನೆ ಓಡ್ಲಿಕ್ಕೆ ಅಂತ ಹೋಯ್ತು. ಆಗ ದೇವಿಯ ವಾಹನವಾಗಿರುವಂಥ ಕೇಸರಿ ಈ ಸಿಂಹ ಹೋಗಿ ಆ ಎಲ್ಲ ರಾಕ್ಷಸರನ್ನ ಎಳೆದಾಡ್ತು, ತಿಲ್ ಅದನ್ನ ಅದನ್ನ ರಕ್ತಸಿಕ್ತಗೊಳಿಸ್ತು, ಇಡೀ ಇಡೀ ಭೂಮಂಡಲ ರಕ್ತಸಿಕ್ತವಾಗುವಂತೆ ಮಾಡ್ತು ಅಂತೆಲ್ಲ ಅದರಲ್ಲಿ ವರ್ಣನೆ ಬರುತ್ತೆ. ಈ ಈ ಶ್ಲೋಕಗಳನ್ನು ನೋಡಿದಾಗ, ಆ ಧೂಮ್ರಲೋಚನ ಪರಿಸ್ಥಿತಿಯನ್ನು ನೋಡಿದಾಗ ನನ್ಗನ್ಸುತ್ತೆ, ಧೂಮ್ರಲೋಚನ ಕ್ರೋಧಕ್ಕೆ ಪರ್ಯಾಯವಾಗಿರ್ಬೋದಾ? ನಮ್ಮೆಲ್ಲರೊಳಗೂ ಕ್ರೋಧ ಹೇಗಿದೆ ಅಂತಂದ್ರೆ ನಾವು ಆ ಕ್ರೋಧಕ್ಕೆ ತಕ್ಷಣಕ್ಕೆ ಬಲಿಯಾಗ್ಬಿಡ್ತೀವಿ. ಕೃಷ್ಣ ಬಹಳ ಚೆನ್ನಾಗಿ ಹೇಳ್ತಾನೆ ಕ್ರೋಧ ಹೇಗೆ ಹುಟ್ಟತ್ತೆ ಅಂತ. ನಮ್ಮೆಲ್ಲರಲ್ಲೂ ಕೋಪ ಬರುತ್ತಲ್ಲ, ನಾವು ಯಾವತ್ತಾದ್ರೂ ಕೋಪ ಬಂದ ತಕ್ಷಣ ರಿಯಾಕ್ಟ್ ಮಾಡಿಬಿಡ್ತೀವಿ, ಆ ಕೋಪವನ್ನು ತೀರಿಸ್ಕೊಳ್ತೀವಿ. ಆದರೆ ಕೋಪ ತೀರಿದ ನಂತರ ಕೂತ್ಕೊಂಡು ಯೋಚನೆ ಮಾಡಿದಾಗ ಅನ್ಸುತ್ತೆ, ಯಾಕೆ ಹಿಂಗೆ ರಿಯಾಕ್ಟ್ ಮಾಡಿದೆ? ಕೆಲವೊಂದ್ಸಲ ಅಪ್ಪನ ಜೊತೆ ಗಲಾಟೆ ಮಾಡ್ಕೊಳ್ತೀವಿ. ಗಲಾಟೆ ಮಾಡಿದ್ರೆ ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ, ಛೇ ಈ ಥರ ಮಾತಾಡಬೇಕಾದ ಅಗತ್ಯ ಇರಲಿಲ್ವಲ್ಲ, ಆದರೆ ತಕ್ಷಣಕ್ಕೆಲ್ಲ ಮುಗಿದೋಗಿರುತ್ತೆ. ಕೆಲವು ಜನ ತನ್ನ ಹೆಂಡತಿಯೊಂದಿಗೆ ಮಕ್ಕಳೊಂದಿಗೆ ಹೀಗೆ ಗಲಾಟೆ ಮಾಡ್ಕೊಳ್ತಾರೆ. ಕೆಲವರು ಹೊರಗಡೆ ಯಾರ್ದೋ ಜನರ ಜೊತೆಗೆ, ಒಂದು ಒಂದು ಆಟೋ ಡ್ರೈವರ್ ಜೊತೆ ಗಲಾಟೆ ಮಾಡೋದು ನಾನು ನೋಡಿದ್ದೀನಿ ಸಣ್ಣ ವಿಚಾರಕ್ಕೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆದ ನಂತರ ಅನೇಕರು ಆ ಥರದ ವಿಡಿಯೋಗಳನ್ನು ಶೇರ್ ಮಾಡೋದು ನೀವು ನೋಡಿರ್ತೀರ. ಸಣ್ಣ ವಿಚಾರಕ್ಕೆ ಗಲಾಟೆ ಮಾಡ್ಕೊಳ್ತಾರೆ. ಅದು ಅವರ ಅವರಿರುವಂಥ ಎತ್ತರಕ್ಕೂ ಸೂಟ್ ಆಗುವಂಥದ್ದಲ್ಲ, ಅವ್ರು ಮಾಡುವಂಥ ಉದ್ಯೋಗಕ್ಕೆ ಸೂಟ್ ಆಗುವಂಥದ್ದಲ್ಲ. ಯಾರ ಜೊತೆ ಜಗಳ ಮಾಡೋದು? ಯಾರೋ ಒಬ್ಬ ಆಟೋ ಡ್ರೈವರ್ ಪಾಪ, ಅವನು ದಿನನಿತ್ಯದ ತನ್ನ ಕೂಲಿಗೋಸ್ಕರ ಒದ್ದಾಡ್ತಿರ್ತಾನೆ, ಪ್ರತಿನಿತ್ಯ ಡ್ರೈವ್ ಮಾಡಿಕೊಂಡು ಎಷ್ಟು ಜನರನ್ನು ಅವರವ್ರ ಡೆಸ್ಟಿನೇಷನ್ ತಲುಪಿಸೋ ಪ್ರಯತ್ನ ಮಾಡ್ತಿರ್ತಾನೆ. ಅವನ ಜೊತೆ ಜಗಳಕ್ಕೆ ನಿಂತು ಬಿಡ್ತಾರೆ. ಆ ಜಗಳಕ್ಕೆ ನಿಲ್ಲುವಂಥ ಕಾರಣವಾದರೂ ಎಂಥದ್ದು, ಇವ್ರು ಈಗೋಗಿ ಸ್ವಲ್ಪ ಹರ್ಟ್ ಆಗಿದೆ ಅನ್ನುವ ಕಾರಣಕ್ಕೋಸ್ಕರ ಆ ಪರಿ ಜಗಳಕ್ಕೆ ನಿಂತು ಬಿಡ್ತಾರೆ. ಕೆಲವೊಂದ್ಸಲ ಗಾಬರಿ ಅನ್ಸುತ್ತೆ ಇವೆಲ್ಲ ನೋಡಿದಾಗ, ಕೋಪ ಹೆಂಗಿರತ್ತೆ ಅಂತ. ಮಿತ್ರ, ಕೋಪ ಹೆಂಗಿರತ್ತೆ ಅಂತಂದ್ರೆ, ನಾನು ಯಾರನ್ನೂ ಹೋಲಿಸ್ಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ಸಿನಿಮಾ ನಟನಿಗೆ ಸಣ್ಣಕ್ಕೊಂದು ಕೋಪ ಬಂತು ಅನ್ನೋ ಒಂದು ಕಾರಣಕ್ಕೋಸ್ಕರ, ಆ ಕೋಪಕ್ಕೆ ಕಾರಣ ಏನೇ ಇರ್ಬೋದು, ಯಾವುದೋ ಒಂದಷ್ಟು ಕಾರಣಗಳಿಗೋಸ್ಕರ ಕೋಪ ಬಂದಿರ್ಬೋದು, ಆದರೆ ಆ ಕೋಪದ ಕಾರಣಕ್ಕೋಸ್ಕರ ಆತ ನಡ್ಕೊಂಡ ರೀತಿಯಿಂದಾಗಿ ಇವತ್ತು ಆತನ ಪರಿಸ್ಥಿತಿ ಹೆಂಗಾಗೋಯ್ತು. ಒಂದು ಕೋಪವನ್ನ ಆ ಒಂದು ಕ್ಷಣ ಕಂಟ್ರೋಲ್ ಮಾಡಿದ್ದಿದ್ರೆ, ಆ ಒಂದು ಕ್ಷಣ ಆ ಕೋಪ ಎನ್ನುವ ರಾಕ್ಷಸನನ್ನ ಹೂಂಕಾರ ಮಾತ್ರದಿಂದ ಭಸ್ಮ ಮಾಡಿದ್ದಿದ್ರೆ ಪ್ರಾಬ್ಲಮ್ಮೇ ಇರಲಿಲ್ವಲ್ಲ. ನಾನು ಯಾಕೆ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಂತಂದರೆ, ನಮ್ಮ ಸುತ್ತಲೂ ನಡೆಯುವಂಥ ಘಟನೆಗಳನ್ನು ನೀವು ದುರ್ಗಾ ಸಪ್ತಶತಿಯ ಮೀಟರ್ ಇಟ್ಟು ನೋಡಿದರೆ ನಾವೆಲ್ಲರೂ ಕೂಡ ಆ ರಾಕ್ಷಸರ ಉಪಟಳದಿಂದ ಬಾಧಿತರಾದವರೇ. ಹೀಗಾಗಿ ಆ ದೇವಿ ರಾಕ್ಷಸರನ್ನ ಹೇಗೆ ಗೆದ್ಲೋ ಅದನ್ನೇ ನಾವು ಮಾಡಬೇಕಾಗಿದೆ ಅಂತ ಇದನ್ನ ಶ್ರೀಕೃಷ್ಣ, ನಾನು ಅದನ್ನೇ ಹೇಳ್ತಿದ್ನಲ್ಲ, ಶ್ರೀಕೃಷ್ಣ ಗೀತೆಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ನೀವು ಸಂಘಕ್ಕೆ ಸಿಕ್ಕಾಕೊಂಡ್ರೆ ಕಾಮ ಉಂಟಾಗತ್ತೆ, ಕಾಮನೆಗಳು ಉಂಟಾಗ್ತವೆ. ಕಾಮನೆಗಳು ಪೂರೈಕೆ ಆಗ್ಲಿಲ್ಲ ಅಂದ್ರೆ ಕ್ರೋಧ ಬರುತ್ತೆ. ಉದಾಹರಣೆಗೆ ಒಬ್ಬ ಹುಡುಗ ಸಿಕ್ಕ ಸಿಕ್ಕವ್ರ ಮೊಬೈಲ್ ಯೂಸ್ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಯಾರ ಮನೆಗೆ ಬಂದರೂ ಅವ್ರ ಮೊಬೈಲ್ ಕಿತ್ಕೊಳ್ತಾನೆ, ಅದ್ರಲ್ಲಿ ಗೇಮ್ ಇದೆಯಾ ಚೆಕ್ ಮಾಡ್ತಾನೆ. ನಮ್ಮ ತಂದೆ ತಾಯಂದ್ರಿಗೆ ಖುಷಿ, ಅವನು ಎಲ್ಲರ ಮೊಬೈಲು ಆಪ್ರೇಟ್ ಮಾಡೋದು ಕಲ್ತು ಬಿಟ್ಟಿದ್ದಾನೆ ಅಂತ. ನಂಗೆ ಭಾಳ ಜನ ಹೇಳ್ತಾರೆ, ಅವ್ನಿಗೆ ಎಲ್ಲ ಮೊಬೈಲು ಗೊತ್ತು, ನೀನು ಯಾವ ಮೊಬೈಲ್ ಕೊಟ್ಟರು ಅವನು ಅದರ ಪಾಸ್ವರ್ಡ್ ಬ್ರೇಕ್ ಮಾಡಿ ಅವ್ನು ಒಳಗೆ ಹೋಗೋದು ಗೊತ್ತು ಅವನಿಗೆ ಅಂತ. ಅದು ಒಳ್ಳೆಯ ಬುದ್ಧಿ ಅಲ್ಲ, ಕೆಟ್ಟ ಬುದ್ಧಿ, ಅದು ಹ್ಯಾಕ್ ಮಾಡುವಂಥ ಬುದ್ಧಿ. ಸೊ ಅವನು ಅದನ್ನು ಮಾಡ್ತಾನೆ ಅಂತ ಎಲ್ಲರೂ ಹೇಳ್ತಾರೆ, ಫೈನ್, that's one thing. ಆದರೆ ಅದರ ಸಂಘ ಅವನಿಗೆ ಎಷ್ಟು ಬೆಳೆದು ಬಿಟ್ಟಿರುತ್ತೆ ಅಂತಂದ್ರೆ, ಮುಂದೆ ಅವನು ಮೊಬೈಲ್ ಕೇಳಿದಾಗ ಅವ್ರ ತಂದೆ ತಾಯಿ ಕೊಡಿಸ್ಲಿಲ್ಲ ಅಂತಂದ್ರೆ ಅವನಿಗೆ ಆಕ್ರೋಶ ಬರುತ್ತೆ, ಕೋಪ ಬರುತ್ತೆ. ಆ ಕೋಪದ ಪರಿಣಾಮ ಹೇಗೆ ಗೊತ್ತಾ? ಅವನ ಹತ್ರ ಮೊಬೈಲ್ ಕಿತ್ಕೊಂಡು ಹೋಮ್ವರ್ಕ್ ಮಾಡು ಅಂತ ಕೂರಿಸಿದ್ರೆ ಇರೋ ಬ್ಯಾಟ್ ತಗೊಂಡು ಅಮ್ಮನ ತಲೆ ಹೊಡೆದು ಅಮ್ಮನ ಸಾಯಿಸ್ಬಿಡು ಅಂತ ವಿಡಿಯೋ ನೋಡಿದ್ದೀನಿ. ನಂಗೆ ಬಹಳ ಗಾಬರಿ ಅನ್ಸುತ್ತೆ, ಕೋಪ ಹಿಂಗಾಗ್ಬಿಟ್ರೆ ಹೆಂಗೆ? ಕೃಷ್ಣ ಅದರ ಮೂಲವನ್ನು ಗುರುತಿಸ್ತಾನೆ. ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಆದರೆ ಕೃಷ್ಣ ಇಲ್ಲಿಗೆ ನಿಲ್ಲಲ್ ನಿಲ್ಲದಿಲ್ಲ, ಮುಂದೇನು ಹೇಳ್ತಾನಲ್ಲ, ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ. ಕ್ರೋಧದಿಂದ ಅವನಿಗೆ ಆ ಮೋಹ, ಅದ ಇದ್ದಂಥ ಸಂಮೋಹನ ಅಂತಂದ್ರೆ ಒಂದು ಪರದೆ ಬಂದ್ಬಿಡತ್ತೆ, ಎದುರಿಗಿರೋರು ಯಾರು ಏನು ಅನ್ನೋದು ಮರ್ತೋಗ್ಬಿಡ್ತಾನೆ. ಅಷ್ಟೇ ಅಲ್ಲ, ಸ್ಮೃತಿ ವಿಭ್ರಮ, ಅವರಿಂದ ನನಗೆ ಒಳ್ಳೇದೇನಾಗಿತ್ತು ಅನ್ನೋದೆಲ್ಲ ಮರ್ತೋಗ್ಬಿಡ್ತಾನೆ. ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ. ಯಾವಾಗ ಸ್ಮೃತಿ ಭ್ರಂಶಗೊಳ್ತೋ ಆಗ ಬುದ್ಧಿ ಕಳೆದೋಗುತ್ತೆ. ಬುದ್ಧಿನಾಶಾತ್ ಪ್ರಣಶ್ಯತಿ. ಒಮ್ಮೆ ಅವನ ಬುದ್ಧಿ ಹಾಳಾಗೋಯ್ತು ಅಂತಂದ್ರೆ ಅವನೇ ನಾಶವಾಗ್ಬಿಡ್ತಾನೆ. ಕೃಷ್ಣ ಒಂದು ಕ್ರೊನಾಲಜಿ ಕೊಡ್ತಾನೆ, ಏನಾಗುತ್ತೆ ಅಂತ. ಬರೀ ಸಂಘದಿಂದ ಶುರುವಾಗೋದು. ಈ ಕೋಪವನ್ನು ಗೆಲ್ಲೋದು ಹೇಗೆ? ಅನೇಕ ಆಧುನಿಕರು ಐಡಿಯಾ ಕೊಡ್ತಾರೆ. ಬಹಳ ಸುಲಭ ಇದೆ, ಕೋಪನ ಗೆಲ್ಲೋದು ಬಹಳ ಕಷ್ಟ ಅಲ್ಲ. ಕೋಪ ಅಬ್ಸರ್ವ್ ಮಾಡಿದರೆ ಗೆಲ್ಲಲಿಕ್ಕೆ ಸಾಧ್ಯ ಆಗತ್ತೆ. ನಮಗೆ ಕೋಪ ಬಂದಿದೆಯಾ ಅಂತ ಒಂದು ಕ್ಷಣ ನಿಂತ್ಕೊಂಡು ಆ ಕೋಪವನ್ನು ನೋಡಿದ ಮರುಕ್ಷಣ ಕೋಪ ಮಾಯವಾಗತ್ತೆ. ಆದರೆ ಬಹಳ ಜನರಿಗೆ ಇದೇ ಕಷ್ಟ, ಇದೇ ಸಾಧ್ಯವಾಗೋದಿಲ್ಲ. ಒಂದು ಕ್ಷಣ, ಅದಕ್ಕೆ ಬಹಳ ಜನ ಹೇಳ್ತಾರಲ್ಲ, ಏನು ಮಾಡಬೇಕು ಅಂತಂದ್ರೆ ಕೋಪ ಬಂದಿದೆ ಅಂತ ಗೊತ್ತಾದ ತಕ್ಷಣ ಉಲ್ಟಾ ಕೌಂಟ್ ಶುರು ಮಾಡಬೇಕು ಅಂತ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು ಅಂತ. ಈ ಹತ್ತು ಕೌಂಟ್ ಮಾಡೋದ್ರೊಳಗೆ ಕೋಪ ಇಳಿದೋಗಿರುತ್ತೆ. ಯಾಕೆ ಅಂದರೆ ವಿವೇಕ ಪ್ರಜ್ಞೆ ಜಾಗೃತವಾಗಿರುತ್ತೆ, ಈಗ ಕೋಪ ಬರಬಾರ್ದಾಗಿತ್ತು ಅಂತ. ಅದಕ್ಕೆ ಕೋಪ ಬಂದಾಕ್ಷಣ ಕೋಪ ಬಂದಿದೆ ಅಂತ ಯಾರಿಗೆ ಗೊತ್ತಾಗುತ್ತೋ ಅವನ ಕೋಪವನ್ನು ಅರ್ಧ ಗೆಲ್ತಾನೆ ಅಂತ. ಸೊ ಕೋಪವನ್ನು ಗೆಲ್ಲುವಂಥ ಏಕೈಕ ಮಾರ್ಗ ಧೂಮ್ರಲೋಚನನ್ನ ಹೇಗೆ ಹೂಂಕಾರ ಮಾತ್ರದಿಂದ ಭಸ್ಮ ಮಾಡಿದ್ಲೋ, ಆ ಕೋಪ ಬಂದಾಗ ಅಷ್ಟು ಸಮಯ ನಾವು ನಮ್ಮ ಬುದ್ಧಿಯನ್ನು ಸ್ಥಿಮಿತದಲ್ಲಿ ಇರಿಸಿಕೊಂಡದ್ದೇ ಆದರೆ ಆ ಕೋಪದಿಂದ ಉಂಟಾಗ್ಬೋದಾದ ರಿಪರ್ಕರ್ಷನ್ನ ಗೆಲ್ಲೋದು ಸಾಧ್ಯವಾಗತ್ತೆ. ಎಷ್ಟು ಚೆನ್ನಾಗಿ ಹೇಳಿದೆ ನೋಡಿ ದುರ್ಗಾಸಪ್ತಶತಿ. ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಸೋತಿರ್ಬೋದು, ದುರ್ಗೆ ನಮಗೆ ಅದನ್ನು ರಿವೀಲ್ ಮಾಡೋದರಲ್ಲಿ ಸ್ವಲ್ಪ ನಮಗೆ ರಿವೀಲ್ ಮಾಡದೇ ಇದ್ದಿರ್ಬೋದು. ಆದರೆ ಸ್ವಲ್ಪ ಪ್ರಯತ್ನ ಪಟ್ಟರೆ ನಮ್ಮ ಬದುಕಿನ ಎಲ್ಲ ಕಷ್ಟಗಳಿಗೂ, ನಮ್ಮ ಬದುಕಿನ ತೊಂದರೆಗಳಿಗೂ ದುರ್ಗಾಸಪ್ತಶತಿ ಉತ್ತರ ಕೊಡುತ್ತೆ ಅಂತ. ಈ ಕೋಪದ ನಂತರ, ಧೂಮ್ರಲೋಚನನ ನಂತರ ನಮಗೆ ನೆಕ್ಸ್ಟು ಆಕ್ರಮಣಕ್ಕೆ ಅಂತ ಬರೋರು ಚಂಡಮುಂಡರು.
ಈ ದುರ್ಗೆಯನ್ನ ಚಾಮುಂಡಿ ಅಂತ ಕರೆಯೋದು ಯಾಕೆ ಅಂತಂದ್ರೆ ಚಂಡಮುಂಡರ ವಧೆ ಮಾಡಿದವಳು ಅನ್ನೋ ಕಾರಣಕ್ಕೋಸ್ಕರ ಆಕೆಯನ್ನ ಚಾಮುಂಡಿ ಅಂತ ಕರೀತಾರೆ. ಚಾಮುಂಡಿ ಅಂತ ಆ ದುರ್ಗೆಗೆ ಹೆಸರು ಕೊಟ್ಟಾಗ, ಆ ಸ್ವರೂಪಕ್ಕೆ ಹೆಸರು ಕೊಟ್ಟಾಗ ಅವಳು ಹೇಳ್ತಾಳೆ, ನಾನೀ ಚಂಡಮುಂಡರ ಶಿರವನ್ನಷ್ಟೇ ನಿನ್ನ ಮುಂದೆ ತಗೊಂಡು ಬಂದಿದ್ದೀನಿ, ಈ ನಿಜವಾದ ಯುದ್ಧ ನಡೆಯುತ್ತಲ್ಲ ಶುಂಭ ನಿಶುಂಭರೊಂದಿಗೆ, ಆಗ ನೀನೇ ಅವರ ಹತ್ಯೆ ಮಾಡೋದನ್ನ ಎಲ್ಲರೂ ನೋಡ್ತಾರೆ ಅಂತ ಅವಳು ಬಹಳ ಹೆಮ್ಮೆಯಿಂದ ಆ ಮಾತನ್ನು ಅದರಲ್ಲಿ ಹೇಳ್ತಾಳೆ ದುರ್ಗಾ ಸಪ್ತಶತಿಯಲ್ಲಿ. ಈ ಚಂಡಮುಂಡರು ಬರೋದು ಹೇಗಿರುತ್ತೆ ಅಂತ ಹೇಗಿರುತ್ತೆ ಅಂತಂದ್ರೆ ಸಾಮಾನ್ಯವಾದವರಲ್ಲ, ಬಹಳ ಡೇಂಜರಸ್ ರಾಕ್ಷಸರು. ಇವ್ರು ಹೇಗಿರ್ತಾರೆ ಅಂತಂದ್ರೆ ಆ ದೇವಿಯ ಮೇಲೆ ತಮ್ಮ ಶರವರ್ಷದಿಂದ ಆಕೆ ಕಾಣದಂತೆ ಮುಚ್ಚಿ ಬಿಡ್ತಾರಂತೆ. ದುರ್ಗಾಸಪ್ತಶತಿ ಹೆಂಗೆ ಹೇಳುತ್ತೆ ನೋಡಿ, ಶರವರ್ಷೈಹಿ ಮಹಾಭೀಮೈಹಿ ಭೀಮಾಕ್ಷೀಂ ತಾಂ ಮಹಾಸುರಃ. ಆ ಶರವರ್ಷದಿಂದ ತನ್ನ ಬಾಣಗಳಿಂದ ಹೇಗೆ ಅವಳ ಮೇಲೆ ಆಕ್ರಮಣ ಮಾಡಿದ ಅಂತಂದ್ರೆ ಅವಳೇ ಕಾಣದಂತೆ ಅವಳನ್ನು ಮುಚ್ಚಿಬಿಟ್ಟ ಅಂತ. ದೇವಿ ಕಾಣದಂತೆ ಮುಚ್ಚಿಬಿಡುವಷ್ಟು ಸಾಮರ್ಥ್ಯ ಇರುವವರು ಆ ದರ್ಪ ಮತ್ತು ದಂಭದ ದಂ ಈ ಚಂಡಮುಂಡರು ಅಂತ. ನಾನು ಚಂಡಮುಂಡರನ್ನ ದರ್ಪ ಮತ್ತು ದಂಭಕ್ಕೆ ಹೋಲಿಸ್ತೀನಿ, ಯಾಕೆ ಅಂತ ನಿಮ್ಗೆ ಹೇಳ್ತೀನಿ. ಕೊನೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಚಂಡಮುಂಡರಿಬ್ಬರನ್ನ ಸಂಹಾರ ಮಾಡಿದಂಥ ದುರ್ಗೆ ಶಿರಶ್ಚಂಡಸ್ಯ ಕಾಲೀಚ ಗೃಹೀತ್ವ ಮುಂಡಮೇವಚ, ಚಂಡ ಮತ್ತು ಮುಂಡರ ಶಿರಗಳನ್ನ ತನ್ನ ಕೈಯಲ್ಲಿ ಹಿಡ್ಕೊಂಡು ನಡ್ಕೊಂಡು ಬರ್ತಾಳೆ. ಹೇಗಿರ್ಬೋದು ಆ ದೃಶ್ಯವನ್ನು ಊಹಿಸಿಕೊಳ್ಳಿ. ಈ ಈ ಈ ಚಂಡಮುಂಡರಿದ್ದಾರಲ್ಲ, ಈ ದರ್ಪ ಮತ್ತು ದಂಭಗಳು. ನಾನು ದರ್ಪವನ್ನ ನೀವು ಮದ ಅಂತ ಕರೆಯೋದಾದ್ರೆ ದಾಸರದೊಂದು ಗೀತೆ ಇದೆ. ಈ ಗೀತೆಗಳು ಎಷ್ಟು ಮುದ ಕೊಡ್ತವೆ ನೋಡಿ. ಬಿನ್ನಹಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧ ಎನ್ನೊಳಗೆ ಇರಲಾಗಿ ಬಿನ್ನಹಕ್ಕೆ ಬಾಯಿಲ್ಲವಯ್ಯ. ದಾಸರು ಕೇಳ್ಕೊಳ್ತಾರೆ, ಭಗವಂತ ನಿನ್ನ ಹತ್ರ ಕೇಳೋದಕ್ಕೆ ಬಾಯೇ ಇಲ್ವಲ್ಲಪ್ಪ ನನಗೆ, ನಾನು ಎಷ್ಟು ತಪ್ಪುಗಳನ್ನು ಮಾಡಿದ್ದೀನಿ, ಎಷ್ಟು ಅಪರಾಧಗಳನ್ನು ಮಾಡಿದ್ದೀನಿ, ಈ ಅಪರಾಧಗಳನ್ನೆಲ್ಲ ಈ ಮೈ ಮೇಲೆ ಹೊತ್ಕೊಂಡು ನಿನ್ನೆದುರಿಗೆ ನಿಂತ್ಕೊಂಡು ನಮಸ್ಕಾರ ಮಾಡಿ ಇಂಥದ್ದೇನೋ ಕೊಡು ಅಂತ ಹೆಂಗೆ ಕೇಳಲಪ್ಪ ಅಂತ. ಅದರ ಒಂದು ಸ್ಟ್ಯಾನ್ಸ ಏನು ಬರುತ್ತೆ ಗೊತ್ತಾ, ಬಹಳ ಚೆನ್ನಾಗಿದೆ. ಅನ್ನಮದ ಅರ್ಥಮದ ಅಖಿಲ ವೈಭವದ ಮದ ಮುನ್ನ ಪ್ರಾಯದ ಮದ ರೂಪಮದ ತನ್ನ ಸತ್ವದ ಮದ ಧಾತ್ರಿವಶದ ಮದ ಇನ್ನೂ ತನಗೆದುರಿಲ್ಲವೆಂತೆಂಬ ಮದದಿಂದ ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧ ಎನ್ನೊಳಗೆ ಇರಲಾಗಿ. ಮದದ ಸ್ವರೂಪವನ್ನ ದಾಸರು ಬಹಳ ಸುಂದರವಾಗಿ ಹೇಳ್ತಾರೆ. ಅನ್ನ ಮದ ಅರ್ಥ ಮದ, ನನ್ನ ಹತ್ರ ಸಾಮರ್ಥ್ಯ ಇದೆ, ಎಷ್ಟು ಜನರಿಗೆ ಬೇಕಿದ್ರೂ ಹಾಕಬಲ್ಲೆ, ಎಲ್ಲವೂ ಸಂಪತ್ತಿನ ವಿಭಿನ್ನ ಸ್ವರೂಪಗಳು ಅಷ್ಟೇ. ಅರ್ಥ ಮದ ಅಂತಿದೆ, ದುಡ್ಡಿನ ಮದ. ಹೇಗಿರುತ್ತೆ ದುಡ್ಡಿನ ಮದ ಅಂತಂದ್ರೆ ಅದು ಬಹುಶಃ ನಮ್ಮಲ್ಲಿ ಅನೇಕರನ್ನು ನಾವು ನೋಡಿದ್ದೀವಿ. ರಾಮಕೃಷ್ಣ ಪರಮಹಂಸರು ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ಹೋಗ್ತಾ ಇರುವ ಆನೆಯೊಂದನ್ನ ಒಂದು ಇರುವೆ ಏ ಆನೆಯೇ, ನನ್ನನ್ನು ಏನು ಮಾಡುವ ತಾಕತ್ ನಿನಗಿಲ್ಲ ಅಂತ ಮಾತಾಡಿಸ್ತಾ ಇದೆ ಅಂತಂದ್ರೆ ಅರ್ಥ ಅದರ ಬಿಲದ ಬಳಿ ಒಂದು ರೂಪಾಯಿ ಕಾಯಿನ್ ಬಿದ್ದಿರಬೇಕು ಅಂತ ಅರ್ಥ ಅಂತ ರಾಮಕೃಷ್ಣರು ತಮಾಷೆಯಾಗಿ ಹೇಳ್ತಾರೆ. ಒಂದು ರೂಪಾಯಿ ಕಾಯಿನಿನ ಅಹಂಕಾರ, ಆ ಮದ ಆ ಇರುವೆಗೆ ಹೇಗೆ ಏರುತ್ತೆ ಅಂತಂದ್ರೆ ಆನೆಯನ್ನೇ ಚಾಲೆಂಜ್ ಮಾಡುತ್ತೆ. ಆ ಆನೆ ಬಂದು ಒಂದು ರೌಂಡ್ ತುಳಿದು ಹೋಯ್ತು ಅಂತಂದ್ರೆ ಈ ಇರುವೆ ಮತ್ತಿಲ್ಲ, ಆದ್ರೆ ಅದಕ್ಕೆ ಮದ ಹಂಗಿರುತ್ತೆ ಅಂತ. ನಾನು ಅನೇಕ ಬಾರಿ ಇದನ್ನು ನೋಡ್ತಿರ್ತೀನಿ. ನೀವು ಸುಮ್ಮನೆ ಗಮನಿಸಬೇಕಷ್ಟೇ. ನಾನು ಯಾರನ್ನು ಏನು ದೃಷ್ಟಿಯಿಂದ ಕೆಳಗಿಳಿಸೋ ಪ್ರಯತ್ನ ಮಾಡ್ತಿಲ್ಲ, ಆದರೆ ಯೋಚನೆ ಮಾಡಿ. ಧೀರುಭಾಯಿ ಅಂಬಾನಿಗೆ ಇಬ್ಬರು ಮಕ್ಕಳು, ಒಬ್ಬರು ಮುಖೇಶ್ ಅಂಬಾನಿ ಮತ್ತೊಬ್ಬರು ಅನಿಲ್ ಅಂಬಾನಿ. ಅನಿಲ್ ಅಂಬಾನಿಯ ಪರಿಸ್ಥಿತಿ ಇವತ್ತು ಹೆಂಗಿದೆ ಗೊತ್ತಾ? ಅದೇ ಸಿರಿವಂತ ತಂದೆಯ ಇಬ್ಬರು ಮಕ್ಕಳು, ಒಬ್ರು ಹೀಗಾದ್ರು ಮತ್ತೊಬ್ರು ಹೀಗಾದ್ರು. ಯಾಕೆ ಹೀಗಾದ್ರು? ಸ್ವಲ್ಪ ಯೋಚನೆ ಮಾಡಿ ಯಾವಾಗಲಾದ್ರೂ. ಸುಮ್ಮನೆ ಗಮನಿಸಿ ಈ ಬದುಕುಗಳನ್ನು. ನಾನು ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ತಂದುಕೋಬೇಕು ಅಂತ ಹೇಳೋದಿಲ್ಲ, ಆದರೆ ಪ್ರತಿಯೊಂದರಿಂದಲೂ ಪಾಠ ಕಲಿಬೇಕಾಗಿರೋದಿರುತ್ತೆ. ಯಾರನ್ನಾದ್ರೂ ನೋಡಿದಾಗ ಹೀಗೆ ಬದುಕಬೇಕು ಅಂತ ಕಲಿಯೋದು ಎಷ್ಟು ಇಂಪಾರ್ಟೆಂಟೋ, ಕೆಲವರನ್ನು ನೋಡಿದಾಗ ನಾವು ಹೀಗೆ ಬದುಕಬಾರ್ದು ಅಂತ ಕಲಿಯೋದು ಅಷ್ಟೇ ಇಂಪಾರ್ಟೆಂಟು. ಹೀಗಾಗಿ ಹೆಚ್ಚು ಹೆಚ್ಚು ಒಡನಾಟ ಜನರೊಂದಿಗೆ ಬೆಳೆದ ಬೆಳೆದಂತೆ ಅವರಲ್ಲಿರುವಂಥ ಒಳ್ಳೆ ಗುಣಗಳನ್ನು ಸ್ವೀಕರಿಸ್ತಾ ಹೋಗಬೇಕು, ಅದು ನನ್ನ ಬದುಕನ್ನು ಕಟ್ತಾ ಹೋಗಬೇಕು. ಆಗ ಮಾತ್ರ ನಾವು ಬದುಕೋದಕ್ಕೆ ಸಾರ್ಥಕತೆ. ಸೊ ಈ ಗಮನಿಸಿ ಅರ್ಥಮದ ಅನ್ನೋದು ಹೇಗೆ ಅಲ್ಲಿ ಕಾಡಿದೆ ಅಂತ. ಮುನ್ನ ಪ್ರಾಯದ ಮದ, ದರ್ಪ ಅನ್ನೋದು ಹೆಂಗಿರುತ್ತೆ? ನಾನು ಹೆಂಗಿರುವಾಗ ಏನು ಆಡಿದ್ದೆ ಆಟ, ಯಾರಿಗೂ ಕೇರ್ ಮಾಡೋದಿಲ್ಲ, ಯಾರು ಹೇಳಿದ್ರೂ ಕೇಳೋದಿಲ್ಲ. ಆದರೆ ವಯಸ್ಸು ನನಗೂ ಆಗುತ್ತಪ್ಪ. ಇವತ್ತು ಹದಿನೆಂಟಿರ್ಬೋದು, ಇನ್ನು ಸ್ವಲ್ಪ ದಿನದಲ್ಲೇ ನಲವತ್ತೆಂಟಾಗತ್ತೆ. ಇನ್ನು ಮೂವತ್ತೇ ವರ್ಷ ಭಾಳ ದೂರ ಇಲ್ಲ. ಮತ್ತು ಮೂವತ್ತು ವರ್ಷ ಆಡಾಡ್ಕೊಂಡು ಬಂದ್ಬಿಡತ್ತೆ. ಆ ಮೂವತ್ತು ವರ್ಷದಲ್ಲಿ ನಲವತ್ತೆಂಟು ನನಗಾಗತ್ತೆ. ಆಗ ಹದಿನೆಂಟಿರೋನು ನಾನು ಇವತ್ತು ನಲವತ್ತೆಂಟಿರೋನಿಗೆ ಏನೇನು ಮಾತಾಡ್ತಿರ್ತೀನೋ ಅದು ನನಗೆ ಮಾತಾಡ್ತಾನಲ್ಲ. ಯಾವ ಮದ? ಈ ಮದ ತಲೆಗೇರಿ ಕೂತ್ಬಿಟ್ಟಿರುತ್ತಲ್ಲ, ಅದು ಬಹಳ ಡೇಂಜರು ಅಂತ. ಸೊ ಈ ಮದಗಳಿಂದ ರೂಪ ಮದ ಕೂಡ ಮಾತಾಡ್ತಾರೆ ದಾಸರು. ನಾನು ಬಹಳ ಸುಂದರ, ಯಾವ ಸೌಂದರ್ಯ? ಸ್ವಲ್ಪ ವಯಸ್ಸಾಗದಿದ್ದಂತೆ ಸುಕ್ಕುಗಟ್ಟುವಂಥ ಈ ಚರ್ಮವನ್ನು ತೆಗೆದುಕೊಂಡು ಸೌಂದರ್ಯ ಅಂತ ಕರೆಯೋದ, ಅದರ ಅದರ ಹಿನ್ನೆಲೆಯಲ್ಲಿ ಮದ ಅಂತ ಇಟ್ಕೊಳ್ಳೋದ. ಆಶ್ಚರ್ಯ ಏನು ಅಂತಂದರೆ, ಈ ಮದ ಯಾವಾಗ ಇದಕ್ಕೆ, ಈ ದರ್ಪಕ್ಕೆ ನಿಮಗೆ ಅದು ಈಡೇರೋದಿಲ್ವೋ, ಯಾರೋ ಇದಕ್ಕೆ ಸವಾಲೆಸೆಯೋರು ಬರ್ತಾರೋ. ಈಗ ನಾನು ರೂಪ ತುಂಬ ರೂಪವಂತ ಅಂತ ಮೆರಿತಿರ್ತೀನಿ ಅಂತ ಇಟ್ಕೊಳ್ಳಿ, ನನ್ನ ಪಕ್ಕದಲ್ಲಿ ಮತ್ತೊಬ್ಬ ರೂಪವಂತ ಬಂದ ಅಂದ್ಬಿಟ್ರೆ ಏನಾಗ್ಬೋದು ಯೋಚನೆ ಮಾಡಿ. ಜನ ಎಲ್ಲ ಆ ಕಡೆಗೆ ತಿರುಗ್ತಾರೆ, ರೂಪದ ಕಾರಣಕ್ಕೋಸ್ಕರ ನನ್ನ ಹತ್ರ ಬಂದಿದ್ದಾರೆ ಅಂತಾದ್ರೆ, ಇದೇ ರೂಪ ಮತ್ತೊಬ್ಬನಿಗಿರೋನ್ ಬಂದಾಗ ಜನ ಎಲ್ಲ ಆ ಕಡೆಗೆ ತಿರುಗ್ತಾರೆ. ಆ ಕಡೆಗೆ ತಿರುಗಿದ ತಕ್ಷಣ ನನಗೆ ಆಕ್ರೋಶ ಶುರುವಾಗ್ಬಿಡತ್ತೆ, ಅಲ್ಲಿ ಮತ್ಸರ ಉಂಟಾಗುತ್ತೆ. ದರ್ಪದ ಡೇಂಜರ್ ಇದು. ನಿಧಾನವಾಗಿ ದರ್ಪ ಮತ್ಸರವಾಗಿ ಕನ್ವರ್ಟ್ ಆಗುತ್ತೆ. ಮತ್ಸರ ಏನ್ ಮಾಡುತ್ತೆ ಗೊತ್ತಾ? ಡಿಸೀಟ್ನೆಸ್, ಮೋಸ ಮಾಡುವಂಥ ಬುದ್ಧಿಯನ್ನು ಹುಟ್ಟಿಸುತ್ತೆ. ಹೇಗಾದ್ರೂ ಮಾಡಿ ಅವನ ರೂಪವನ್ನು ಹಾಳು ಮಾಡೋದು ಹೆಂಗೆ ಅಂತ ನಂಗೆ ಗೊತ್ತಿಲ್ಲದಂತೆ ಯೋಚನೆ ಮಾಡ್ತೀವಿ. ರೂಪ ಬಹಳ ದೂರ ಆಯಿತು. ಯಾರಾದರೂ ಒಬ್ರು ಯೂಟ್ಯೂಬ್ನಲ್ಲಿ ತುಂಬ ಪಾಪ್ಯುಲರ್ ಆಗ್ಬಿಟ್ರೆ ಆ ಪಾಪ್ಯುಲರ್ ಆಗುವವನು ಮತ್ತೊಬ್ಬ ಪಾಪ್ಯುಲರ್ ಆಗ್ಬಿಡ್ತಾನೆ ಅನ್ನೋ ಭಯಕ್ಕೋಸ್ಕರ ಹೇ ಏನೆಲ್ಲ ಮಾಡೋ ಹಂತಕ್ಕೆ ಹೋಗ್ಬಿಡ್ತಾನೆ. ತನ್ನದ್ದೇ ಟೀಮನ್ನು ಕಟ್ ರಿಪೋರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ, ಇನ್ನೊಬ್ಬನ ವ್ಯೂಸನ್ನು ಕಡಿಮೆ ಮಾಡ್ಲಿಕ್ಕೆ ಏನು ಮಾಡಿ, ನಿನ್ನ ವ್ಯೂಸನ್ನು ಜಾಸ್ತಿ ಮಾಡ್ಕೊಳ್ಳೋದು ಒಂದು, ಮತ್ತೊಬ್ಬನ ವ್ಯೂಸ್ ಕಡಿಮೆ ಮಾಡುವಂಥ ಪ್ರಯತ್ನ ಇರುತ್ತಲ್ಲ, ಈ ಥರದ ಮೋಸ ಮಾಡುವ ಪ್ರಕ್ರಿಯೆ ಆರಂಭವಾಗ್ಬಿಡುತ್ತೆ. ಇವರಿಬ್ಬರು ಚಂಡಮುಂಡರ ಥರನೇ ಬರುವಂಥವರು ದರ್ಪ ಮತ್ತು ದಂಭ ಅಂತ. ನಾವು ಹೇಗೆ ಮಾಡಬೇಕು ಅಂತಂದರೆ, ಹೇಗೆ ದುರ್ಗೆ ತನ್ನದೊಂದು ಸ್ವರೂಪದಿಂದ ಅವರಿಬ್ಬರ ತಲೆಯನ್ನು ಕಡಿದ್ಲೋ ಹಾಗೆ ನಮ್ಮೊಳಗೆ ಹುಟ್ಟುತ್ತಾ ಇರುವಂಥ ಈ ದರ್ಪವನ್ನು ಮೊದಲು ಕಡಿಬೇಕು ಅಂತ ಪ್ರತಿ ಬಾರಿ ಗಮನಿಸ್ತೀರಿ. ಹೇಗೆ ಕಡಿಯೋದು ಅಂತಂದರೆ ಬಹಳ ಸಿಂಪಲ್, ಬಹಳ ಕಷ್ಟ ಏನೂ ಅಲ್ಲ. ಪ್ರತಿ ಬಾರಿ ನಮ್ಮನ್ನು ನಾವು ಗಮನಿಸ್ಕೊಳ್ಬೇಕು, ಈ ಥರದ ದರ್ಪ ನನ್ನೊಳಗೆ ಬಂದಿದೆಯಾ, ಯಾರ ಜೊತೆ ಆದರೂ ಮಾತನಾಡಬೇಕಾದ್ರೆ ನನ್ನ ವ್ಯವಹಾರದಲ್ಲಿ ತಪ್ಪಾಗಿದೆಯಾ, ತಪ್ಪಾಗಿದೆ ಅಂತ ಕೆಲವು ಆಗ್ಬಿಡತ್ತೆ. ಆದ ಸ್ವಲ್ಪ ಹೊತ್ತಿಗೆ ಗೊತ್ತಾಗತ್ತೆ. ಗೊತ್ತಾದ ನಂತರ ಅದಕ್ಕೋಸ್ಕರ ಪಶ್ಚಾತ್ತಾಪ ಪಡಿ. ಎಂಥ ಪಶ್ಚಾತ್ತಾಪ ಪಡಬೇಕು ಅಂತಂದರೆ ಇನ್ಮುಂದೆ ಅಂಥ ತಪ್ಪಾಗಬಾರ್ದು ಅಂತ. ಮೇ ಬಿ ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆ, ನಾನೊಂದ್ಸಲ ಒಂದು ಕಾಲೇಜಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ. ಕಾರ್ಯಕ್ರಮಕ್ಕೆ ಹೋಗುವಾಗ ಬೈಕ್ ತೊಗೊಂಡು ಹೋದವ್ ನಾನು. ಬೈಕ್ ತೊಗೊಂಡು ಆಚೆ ಬೈಕ್ ನಿಲ್ಲಿಸಬೇಕು ಅಥವಾ ಒಳಗೆ ತೊಗೊಂಡು ಹೋಗಬೇಕು ಕಾಲೇಜಿನ ಪ್ರಿಮೈಸಸ್ ಒಳಗೆ. ಅಷ್ಟೊತ್ತಿಗೆ ವಾಚ್ಮನ್ ಬಂದ, ಇಲ್ಲಿ ಯಾರಿಗೂ ಬಿಡೋದಿಲ್ಲ, ಹೊರಗಡೆನೇ ನಿಲ್ಲಿಸಬೇಕು ಅಂತ. ನಾನಂದೆ ಗೆಸ್ಟಪ್ಪ, ನಾನು ಪ್ರೋಗ್ರಾಮ್ ಇದೆ ಅಂತ. ಆ ವಾಚ್ಮನ್ ಕೇಳಲೇ ಇಲ್ಲ, ಆಚೆನೇ ನಿಲ್ಲಿಸಬೇಕು ಅಂತಂದ. ನಾನಂದೆ ಆಯ್ತು ಬಿಡು, ನಾನು ಹೊರಟ್ಬಿಡ್ತೀನಿ, ನನಗೂ ಇದಕ್ಕೂ ಏನು ಸಂಬಂಧವೇ ಇಲ್ಲ, ಪ್ರೋಗ್ರಾಮ್ ಕೇಳಿದ್ರೆ ಅವ್ನು ವಾಚ್ಮನ್ ಅಡ್ಡ ಹಾಕ್ದ ಅಂತ ಹೇಳ್ತೀನಿ ಅಂತ ಸ್ವಲ್ಪ ದರ್ಪದಿಂದ ಮಾತಾಡ್ಬಿಟ್ಟೆ. ಮಾತಾಡಿ ನಾನು ಹೊರಡಬೇಕು ಅಂತಂದಾಗ ಅವ್ನು ಬಂದ, ಬನ್ನಿ ಬನ್ನಿ ಸರ್, ಒಳಗೆ ಬನ್ನಿ, ಪರವಾಗಿಲ್ಲ ಅಂತಂದು ಹಂಗೆ ಅಂದ್ಬಿಟ್ಟು ಹೇಳ್ದ, ಈ ಯೂನಿಫಾರ್ಮ್ಗೆಲ್ಲ ಬೆಲೆ ಇಷ್ಟೇ ಸರ್ ಅಂದ್ಬಿಟ್ಟ. ನನಗೆ ಎಷ್ಟು ಕಾಡ್ಬಿಡ್ತು ಅಂತಂದರೆ, ಛೇ ನಾನು ಯಾಕೆ ಹಂಗೆ ಮಾತಾಡಬೇಕಿತ್ತು ಅವನ ಜೊತೆ ಅಂತ ಬಹಳ ಹೊತ್ತು ಕಾಡ್ತು. ಇಡೀ ಕಾರ್ಯಕ್ರಮದ ನಡುವೆ ಭಾಷಣ ಎಲ್ಲ ನಡೀತಾ ಇರುವಾಗ ಗುಂಯ್ಗುಡ್ತಾ ಇತ್ತು. ಸನ್ಮಾನ ಮಾಡಿದರು, ಶಾಲ್ ಹಾಕಿದ್ರು, ಹಾರ ಹಾಕಿದ್ರು, ಹಣ್ಣಿನ ಬುಟ್ಟಿ ಕೊಟ್ಟರು. ನಾನು ವಾಪಸ್ ಬರಬೇಕಾದ್ರೆ ಪ್ರಾಯಶ್ಚಿತ್ತಕ್ಕೆ ಬೇರೆ ದಾರಿ ಇರಲಿಲ್ಲ. ಆ ವಾಚ್ಮನ್ ನನ್ನ ಕರೆದು, ನನಗೆ ಕ್ಷಮಿಸ್ಬಿಡಪ್ಪ, ನಿನ್ನ ಜೊತೆ ಭಾಳ ಕೆಟ್ಟದಾಗಿ ನಡ್ಕೊಂಡೆ ಅಂತ ಕೇಳಿಕೊಂಡು ಆ ಶಾಲನ್ನು ಅವನಿಗೆ ಹಾಕಿ ಆ ಹಣ್ಣಿನ ಬುಟ್ಟಿನ ಕಟ್ಕೊಟ್ಟು, ಮನೆ ಮಕ್ಕಳ ಜೊತೆಗೆ ಇವತ್ತು ಒಂದಿನ ಕಳೆದು ಬಿಡು, ನನಗೆ ದಯವಿಟ್ಟು ಕ್ಷಮಿಸು ಅಂತ. ಯಾಕೆಂತಂದರೆ ಆ ದರ್ಪವನ್ನು ಗಮನಿಸಿದ ನಂತರವೂ ಕೂಡ ಅದನ್ನು ಹಾಗೆ ಉಳಿಸ್ಕೊಂಡು ಹೋದರೆ ನಾವೆಲ್ಲೋ ತಪ್ಪು ಮಾಡದಂತ ಆಗೋದಿಲ್ವಾ? ದುರ್ಗಾಸಪ್ತಶತಿ ಈ ಪಾಠವನ್ನು ಕಲಿಸತ್ತೆ ಮಾತ್ರ ನಮಗೆ. ಆ ದರ್ಪ ಎಲ್ಲಾದರೂ ನಿಮಗೆ ಕಂಡು ಬಂತು ಅಂತಂದಾಗ ಅದರ ತಲೆಯನ್ನು ಕಡಿದು ಹಿಡಿಲಿಲ್ಲ ಅಂತಂದರೆ ಆ ದರ್ಪವೇ ಮತ್ಸರವಾಗುತ್ತೆ, ದಂಭವಾಗಿ ಕನ್ವರ್ಟ್ ಆಗುತ್ತೆ ಮತ್ತು ಪರಿಪೂರ್ಣವಾಗಿ ಎಲ್ಲವನ್ನು ನಾಶ ಮಾಡುತ್ತೆ. ಹೀಗಾಗಿ ನಾವು ಬಹಳ ಕೇರ್ಫುಲ್ ಆಗಿರಬೇಕು ಅಂತ ಆ ಕಾರಣಕ್ಕೋಸ್ಕರ ಹೇಳಿದ್ದು. ನಾವೆಲ್ಲರೂ ಎಚ್ಚರಿಕೆಯಿಂದಿರೋಣ. ದುರ್ಗಾಸಪ್ತಶತಿ ನಮಗೆ ಈ ಎಚ್ಚರಿಕೆಯನ್ನು ಸದಾ ಮನಸ್ಸಿನಲ್ಲಿ ತುಂಬುತ್ತಾ ಇರಲಿ. ಆ ದುರ್ಗಾ ಸಪ್ತಶತಿಯ ಪಾರಾಯಣದಿಂದ ಈ ಪಾಠವನ್ನು ಕಲಿಯೋಣ ಅಂತ ನಿಮ್ಮೆಲ್ಲರ ಜೊತೆ ಪ್ರೀತಿಯಿಂದ ಹಂಚ್ಕೊಳ್ತಾ ಮತ್ತೆ ನಾಳೆ ಇದೇ ವೇಳೆಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ದುರ್ಗೆ, ಜೈ ಮಾ.